ಓಕೆ ವಿಹಾನ್, ಇವಾಗ ಏನು ಮಾಡೋಣ?
ಬಿಲ್ಡ್ ಮಾಡು.
ಏನು ಬಿಲ್ಡ್ ಮಾಡಬೇಕು?
ಇದು.
ಬಿಲ್ಡಿಂಗ್ ಟವರ್ಸಾ?
ಅಲ್ಲ ಅಲ್ಲ, ವಿಡಿಯೋ.
ಬಿಗ್ ಟವರ್ಸ್ ಬಿಲ್ಡ್ ಮಾಡ್ತಾ ಇದ್ದೀವಿ ತಡಿ.
ಅವಾಗ ವಿಡಿಯೋ ಶೂಟ್ ಆಗ್ತಾ ಇದ್ದೀನಿ ಅಲ್ಲಿ.
ನೋಡು, ಫಾಸ್ಟಾಗಿ ಮಾಡೋಣ ಬಿಲ್ಡಿಂಗು.
ಇನ್ನೂ ತೋನಾನಿದೆ.
ಈ Building blocks ತೊಗೊಂಡು ಫಾಸ್ಟಾಗಿ ಮಾಡಬೇಕು. ಇನ್ನು ಎಷ್ಟು ಎತ್ತರ ಮಾಡಬೇಕು? ಏನು ಬಿಲ್ಡಿಂಗ್ ಹೇಳಪ್ಪ?
ಹಾಕು.
ದೊಡ್ಡ ಎತ್ತರ, ಇನ್ನೂ ಎತ್ತರ ಮಾಡೋಣ ತಡಿ. ಇನ್ನೂ ಎಷ್ಟಿದೆ ನೋಡು, ಎಷ್ಟು ಎತ್ತರ ಆಯಿತು, ಎತ್ತರ ಮಾಡೋಣ. ಓಕೆ, ದೊಡ್ಡ ಬಿಲ್ಡಿಂಗ್ ಮಾಡೋಣ. ಓಕೆ, ಒಂದು ನಿಮಿಷ ಇರು, ದೊಡ್ಡ ಬಿಲ್ಡಿಂಗ್ ಮಾಡ್ತೀನಿ.
ಇವಾಗ ಎಷ್ಟು ದೊಡ್ಡ?
ತುಂಬ ದೊಡ್ಡದು ಮಾಡಿ ಡೌನ್ ಮಾಡ್ತೀನಿ.
ಇಷ್ಟ?
ಅಲ್ಲ, ಸ್ವಲ್ಪ ಬಿದ್ದಿದೆ, ಕೊಡು ವಿಹಾನ್. ಅದು Building blocks ಎಲ್ಲಿದೆ ಅಲ್ಲ, ಕೊಡೋದು.
ಇನ್ನೊಂದು ಗ್ರೀನ್ ಡೌನ್ ಇದೆ.
ಕೊಡು.
ಅಲ್ಲಿ ಇನ್ನೂ ಇದೆ.
ಕೊಡು ವಿಹಾನ್.
ಅಲ್ಲಿ ಇನ್ನೂ ಡೌನ್ ಇದೆ.
ಹಾಂ, ಇದು ಕೊಟ್ಬಿಡು ಸಾಕು, ಇದಿಷ್ಟೇ ಕೊಡು ಸಾಕು.
ಇನ್ನೊಂದು ಗ್ರೀನ್ ಇದೆ ಲಾಸ್ಟ್.
ಅದು ಆಮೇಲೆ ತೊಗೊಳ್ಳೋಣ.
ಬ್ಯಾಟಲ್ಲಿ ಪಾಪಾ, ಬ್ಯಾಟಲ್ಲಿದೆ.
ಎಲ್ಲಿದೆ? ಅಲ್ಲಿದೆ ನೋಡಿ ಬ್ಯಾಟ್.
ಯಾಕಂದ್ರೆ ಮಾಡಿದ್ಯಾ?
ಅದಿರಲಿ ಇರಲಿ, ಅದು ಬ್ಯಾಟಲ್ಲಿದೆ ತೊಗೊಂಬ. ಅಲ್ಲಿದೆ ನೋಡಿ ಬ್ಯಾಟ್ ಹಿಂದೆ. ಹಾಂ, ನೋಡಿ ಎಷ್ಟು ಹತ್ರ ಆಯ್ತು ಇವಾಗ. ಇನ್ನೊಂದು ಕೊಡ್ತೀಯಾ ಗ್ರೀನ್ ಕಲರ್ದು?
ಲಾಸ್ಟ್ ಬ್ಲಾಕ್ ಇದೆ ಡೌನ್.
ಹ್ಞೂ.
ಅಯ್ಯೋ.
ಓ, ಅಲ್ಲಿದೆಯಾ? ಡಿಶ್ ವಾಷರ್ ಕೆಳಗಡೆ ಇದೆಯಾ ಅದು? ಹೇಗೆ ತೆಗೆಯೋದು ಅದನ್ನು? ಬಂತಾ? ಹುಷಾರು, ಡಸ್ಟ್ ಇರುತ್ತೆ, ಹುಷಾರು, ಟಚ್ ಮಾಡ್ಬೇಡ. ಡಸ್ಟ್ ಮುಟ್ಟಿದ್ರೆ ಏನಾಗುತ್ತೆ ವಿಹಾನ್? ಡಸ್ಟ್ ಮುಟ್ಟಿದ್ರೆ ಏನಾಗುತ್ತೆ?
ಕಬಿಸುತ್ತೆ.
ಹ್ಞೂ, ನೋಡಿ, ಉಫ್ ಮಾಡಪ್ಪ, ಉಫ್ ಮಾಡು. ಹ್ಞೂ, ಬಾ. ಆಲ್ಮೋಸ್ಟ್ ಫುಲ್ ಆಯಿತು ಬಿಲ್ಡಿಂಗ್. ಓಕೆ, ಆಯಿತಾ? ಆಲ್ಮೋಸ್ಟ್ ದೊಡ್ಡದಾಯ್ತಾ ಬಿಲ್ಡಿಂಗ್? ನೋಡಿ ಇವಾಗ ಎಷ್ಟು ಹತ್ರ ಆಯ್ತು ನೋಡಿ ವಿಹಾನು, ಸಿಕ್ಕಾಪಟ್ಟೆ ದೊಡ್ಡದಾಯ್ತಾ? ಇದೊಂದು ಲಾಸ್ಟಿಗೆ ಫಿಕ್ಸ್ ಮಾಡಿಬಿಡ್ಲಾ? ನೋಡು ಎಷ್ಟು ಹತ್ರ ಆಯ್ತು ಬಿಲ್ಡಿಂಗು, ಕರೆಕ್ಟಾ? ಇದೊಂದಿಷ್ಟು ಹಿಂಗೆ ಇದನ್ನ ಸ್ವಲ್ಪ ಫಿಕ್ಸ್ ಮಾಡಿಬಿಡೋಣ. ನೋಡು, ಇದನ್ನ ಸ್ವಲ್ಪ ಮಾಡೋಣ, ಇದನ್ನ ಸ್ವಲ್ಪ ಮಾಡೋಣ, ಇದನ್ನ ಇಲ್ಲಿ ಫಿಕ್ಸ್ ಮಾಡೋಣ,
ಫೋರ್ ಅಷ್ಟೇ ಇದೆ.
ಸಾಕಷ್ಟೆ. ನೋಡು ಇವಾಗ ನಿನ್ಕಿಂತ ಎತ್ತರ ಆಯ್ತಾ ನೋಡಿದ್ದು?
ಇನ್ನು ಹಂಗ ಇನ್ನು.
ಇನ್ನೂ ಇದೆಯಾ? ಇದನ್ನ ಸ್ವಲ್ಪ ಫಿಕ್ಸ್ ಮಾಡೋಣ. ಅವ ನಿನ್ಕಿಂತ ಎತ್ತರ ಆಗುತ್ತಾ? ಓಕೆ.
ನಿನಗಿಂತ ಎತ್ತರ ಮಾಡಲ, ನಿನ್ನಷ್ಟೇ ಎತ್ತರ ಮಾಡ. ನಿನಗಿಂತ ಎತ್ತರ ಆಗ್ಬೇಕಾ?
ಹಾಂ.
Ouch ouch.
ಐತಿ ಫೋನ್.
ಸವಾಲ್ ಮಾಡು. Ouch, it's not fixing, it's not fitting.
ಇನ್ನೊಂದು ಹಾಕು.
ನಿನಗಿಂತ ಎತ್ತರ ಆಯ್ತಾ ಇವಾಗ? ಕೈ ಬಿಡು.
ಟೂ ಬ್ಲಾಕ್.
ಅದ್ರ ಮೇಲೆ.
ಬ್ಲಾಕ್, ಇನ್ನೊಂದು ಬ್ಲಾಕ್, ಟೂ ಬ್ಲಾಕ್.
ಅದ್ರ ಮೇಲೆ ಹಾಕಿದ್ರೆ ಬೀಳುತ್ತೆ. ಅದ್ರ ಮೇಲೆ ಫ್ಲಾಗ್ ಹಾಕ್ಬಿಡು.
Two two two.
Flag ಸಾಕು, ಬೀಳುತ್ತವೆ ಜಾಸ್ತಿ ಹಾಕಿದ್ರೆ. ಹಾಂ, ಫ್ಲಾಗ್ ಹಾಕ್ಬೇಕಪ್ಪ.
ಇನ್ನೊಂದು, ಇನ್ನೊಂದು, ಲಾಸ್ಟ್.
ಬೀಳ್ತಾ ಇದೆ.
ಲಾಸ್ಟ್.
ಬೀಳ್ತಾ ಇದೆ.
ಲಾಸ್ಟ್.
ಡೆಮಾಲಿಷ್ ಮಾಡೋಗೋ ನೀನು.
ಲಾಸ್ಟ್ ಹಾಕು ಪಾಪ.
ಕೈ ಕೈ ಬಿಡು, ಕೈ ಬಿಡ ನೋಡೋಣ. ನೋಡಿ, ಬೀಳ್ತಾ ಇದೆ, ಹಿಡ್ಕೊಳಕ್ ಆಗ್ತಾ ಇಲ್ಲ. ಕೈ ಬಿಡು. ಬಿಳಿ ನಿಲ್ದಲ್ಲ, ಕೈ ಬಿಡು.
ಕೆಳಗಡೆ ಹಾಕೋದು. ಇಲ್ಲಿ ಕೆಳಗಡೆ ಹಾಕು.
ಇನ್ನೊಂದೇನೋ ಬಿತ್ತಲ್ಲ, ಎಲ್ಲೋಯ್ತು?
ಇಲ್ಲಿದೆ. ಇಲ್ಲ ಹಾಕು. ಅಲ್ಲ.
ಹಾಂ, ಫ್ಲಾಗ್ ಹಾಕಿ ಆಮೇಲೆ. ನೋಡಿ, ನಿನಗಿಂತ ಎತ್ತರ ಆಯ್ತಿಲ್ಲ ಇವಾಗ? ಹೈಟ್ ಚೆಕ್ ಮಾಡು. ಬಿಲ್ಡಿಂಗ್ ಹೈಟ್ ನಿನ್ನ ಹೈಟ್ಗೆ ಯಾರು ಹೈಟ್ ಇದ್ದಾರೆ? Who is taller, building or Vihaan?
Building.
Building, okay. Demolish ನಾವು.
ಮಾಮ, ನೀನ್ ಬಾ ಇಲ್ಲಿ ಬಾ. ಇಲ್ಲ ಇಲ್ಲ ಅನ್ಕೋ, ಇಲ್ಲ ಅನ್ಕೋ, ಇಲ್ಲ ಅನ್ಕೋ, ಇಲ್ಲ. ಇನ್ನು ಅಲ್ಲ ಅದು. ಅಯ್ಯೋ, ಡೆಮೊಲೇಷನ್.
ಡೆಮಾಲಿಷನ್.